Hi hello welcome to Yashu and Kushi channel. ಭಾಗ ಒಂದರಿಂದ ಭಾಗ ನಾಲ್ಕರ ತನಕ ಯಾರು ನೋಡಿಲ್ವೋ ಈಗಲೇ ನೋಡಿ. ಮುದುಡಿದ ಸುಂದರ ಮನಸ್ಸುಗಳು ಭಾಗ ಐದು. ಹೇ how are you ಎಂದು ನಗುತ್ತಾ ಮಾಲಿನಿ ಮನೆಗೆ ಬಂದ ಮೋಹನ್ ಭೇಟಿ ಆಶ್ಚರ್ಯಕ್ಕೆ ಒಳಪಡಿಸಿತು ಮಾಲಿನಿಗೆ. ವೆರಿ ನೈಸ್ ಸರ್ಪ್ರೈಸ್ ಎನ್ನುತ್ತಾ ಕೈಕುಲುಕಿದ ಮಾಲಿನಿ ಪ್ಲೀಸ್ ಕಮ್ ಎನ್ನುತ್ತಾ ಸ್ವಾಗತಿಸಿದಳು. ಮೋಹನ್ ತನ್ನದೇ ಆದ ಎಸ್ಟೇಟ್ ಏಜೆನ್ಸಿ ನಡೆಸುತ್ತಿದ್ದನಾದರೂ ಸಾಧಾರಣ ವ್ಯಕ್ತಿತ್ವ. ಇದನ್ನೇ ಮಾಲಿನಿ ಅವನಲ್ಲಿ ಮೆಚ್ಚಿದ್ದು. ಆದ್ರೂ ಇಬ್ಬರು ಒಬ್ಬರನ್ನೊಬ್ಬರು ಮೆಚ್ಚಿರುವುದು ಸಮಾಜಕ್ಕೆ ಗುಟ್ಟಾಗಿಯೇ ಇತ್ತು. ಅವಳ ಆಪ್ತ ಸ್ನೇಹಿತೆ ಅನಿತಾಳಿಗೂ ಈ ವಿಷಯ ಗೊತ್ತಿರಲಿಲ್ಲ. ಮೋಹನ್ ಮಾಲಿನಿಯೊಡನೆ ಕಷ್ಟ ಸುಖ ವಿಚಾರಿಸಿ ಪಾಲಿಟಿಕ್ಸ್ ಅದು ಇದು ವಿಷಯ ಮಾತಾಡಿ ತಾನು ಹೊರಡುವ ಸೂಚನೆ ನೀಡುತ್ತಾ ಆಗತಾನೇ ಪರಿಚಯವಾದ ಅನಿತಾಳಿಗೆ ಬಾಯ್ ಎಂದು ಹೇಳುತ್ತಾ ಹೊರಟುಬಿಟ್ಟ. ಮೋಹನ್ನನ್ನು ಕಳುಹಿಸಿಕೊಟ್ಟು ನಿರಾಳವಾದ ನಿಟ್ಟುಸಿರು ಬಿಡುತ್ತಾ ಈಸಿ ಚೇರ್ನಲ್ಲಿ ಒರಗಿದ ಮಾಲಿನಿ ಮನಸ್ಸು ಅರಿತ ಅನಿತಾ, ಇಬ್ಬರಲ್ಲಿ ರಿಲೇಶನ್ಶಿಪ್ ಇದ್ದರೆ ಅವಳೇ ಹೇಳಲಿ ಎನ್ನುತ್ತಾ ಅದನ್ನು ಕೆದಕುವ ಗೋಜಿಗೆ ಹೋಗದೆ ಸುಮ್ಮನಾಗಿ ಬಿಟ್ಟಳು ಅನಿತಾ. ಸ್ವಲ್ಪ ಹೊತ್ತಾದ ನಂತರ ಅನಿತಾಳನ್ನು ಕೆದಕುತ್ತಾ ಮಾಲಿನಿ, ಏನೇ ಇವತ್ತು ಆಫೀಸಿನಲ್ಲಿ ಮೀಟಿಂಗ್ ಏನಾದರೂ ಇತ್ತಾ ಎಂದ ಅವಳ ಪ್ರಶ್ನೆಗೆ ಅನಿತಾ, ಮೀಟಿಂಗ್ ಇಲ್ಲ, ಏನೂ ಇಲ್ಲ ಎಂದಳು. ಸ್ವಲ್ಪ ಹೊತ್ತು ಮೌನ. ಮಾಲಿನಿ ಹಣೆ ಉಜ್ಜಿಕೊಳ್ಳುತ್ತಾ, ನಿನ್ನ ಗೆಳತಿ ಬಗ್ಗೆ ಮಾತನಾಡಬೇಕು ಅಂದೆಯಲ್ಲ, ಈಗ ಹೇಳು ಆರಾಮಾಗಿ ಕೇಳ್ತೀನಿ ಎಂದು ಮಾಲಿನಿ ಮಾತಿಗೆ ನಿಟ್ಟುಸಿರು ಬಿಡುತ್ತಾ,
ಹ್ಞೂ, ಅವಳು ಈಗ ಹಾಸ್ಟೆಲ್ನಲ್ಲಿ ಇಲ್ಲ. ಅವರ ಚಿಕ್ಕಪ್ಪ ತೀರಿ ಹೋದರಂತೆ, ಹಳ್ಳಿಗೆ ಹೋಗಿದ್ದಾಳೆ. ಪಾಪ ನನ್ನನ್ನು ಬಹಳ ಹಚ್ಚಿಕೊಂಡಿದ್ದಳು. ನೀನೇನು ಬೇಜಾರು ಮಾಡಿಕೊಳ್ಳಲ್ಲ ಅಂದರೆ ಈ ಮನೆಯಲ್ಲಿ ನಮ್ಮ ಜೊತೆ ಅವಳೂ ಇರಲಿ ಅಂತ. ಬೇಕಾದರೆ ಖರ್ಚನ್ನು ಮೂರು ಜನ ಸಮನಾಗಿ ಹಂಚಿಕೊಂಡರಾಯಿತು ಎನ್ನುತ್ತಾ ರಾಗವಾಗಿ ಹೇಳಿದ ಅನಿತಾಳ ಜಾಣತನವನ್ನು ಮೆಚ್ಚಿದ ಮಾಲಿನಿ, ಅಂತೂ ನಿನಗೆ ಗೆಳತಿ ಅಂತ ಇರೋದು ನಾನೊಬ್ಬಳೇ ಅಂತ ಅಂದ್ಕೊಂಡಿದ್ದೆ. ಈಗ ಗೊತ್ತಾಯಿತು ಇನ್ನೊಬ್ಬಳು ಚಿಕ್ಕ ಚಿಕ್ಕ ಹುಡುಗಿ ನಿನಗೆ ಹತ್ತಿರವಾಗಿ ಇದ್ದಾಳೆ ಅಂತ. ಅವಳು ಬಂದು ನನ್ನನ್ನು ನಿನ್ನನ್ನು ಬೇರೆ ಮಾಡಿಬಿಟ್ರೆ ನಾನೇನು ಮಾಡಲಿ ಎಂದು ಹಾಸ್ಯ ಚಟಾಕಿ ಹಾರಿಸುತ್ತಾ ಹುಬ್ಬು ಎಗರಿಸಿದ ಮಾಲಿನಿಯನ್ನೇ ನೋಡುತ್ತಾ ಅನಿತಾ, ನಾನೇನು ಚಿಕ್ಕ ಹುಡುಗಿನಾ ಆ ಥರ ಮಾಡೋದಕ್ಕೆ ಎಂದಳು ನಗುತ್ತಾ. ನಮ್ಮಿಬ್ಬರನ್ನು ಅಡ್ಜಸ್ಟ್ ಮಾಡಿಕೊಂಡು ಇರೋ ಹಾಗಿದ್ರೆ ನನ್ನದೇನೂ ಅಭ್ಯಂತರ ಇಲ್ಲ ಎನ್ನುತ್ತಾ ಚೇರ್ನಲ್ಲಿ ಒರಗಿದಳು ಮಾಲಿನಿ. ಅವಳ ಮಾತನ್ನು ಕೇಳಿ ಸಂತೋಷಪಟ್ಟ ಅನಿತಾ, ಸದ್ಯ ಒಪ್ಪಿಗೆ ಕೊಟ್ಟೆಯಲ್ಲ, ಈ ವಿಷಯ ಪಾವನಿಗೆ ಗೊತ್ತಾದರೆ ಅದು ಎಷ್ಟು ಖುಷಿ ಪಡ್ತಾಳೋ ಎನ್ನುತ್ತಾ ಕುರ್ಚಿಯಿಂದ ಏಳುತ್ತಾ ಆ ಶುಭ ಸಂದರ್ಭದಲ್ಲಿ ಕಾಫಿಯನ್ನು ನಾನು ಮಾಡಿ ಎತ್ಕೊಂಡು ಬರ್ತೀನಿ ಎನ್ನುತ್ತಾ ಅಲ್ಲಿ ನಿಲ್ಲಲಾರದೆ ಕುಣಿಯುತ್ತಾ ಅಡುಗೆ ಮನೆಗೆ ಹೋದಳು. ಅವಳ ಸಂತೋಷವನ್ನೇ ಗಮನಿಸುತ್ತಾ ಮಾಲಿನಿ ಒಳ್ಳೆ ಸ್ಟ್ರಾಂಗ್ ಕಾಫಿ ಮಾಡು ಎಂದಳು.
ದಿನಚರಿಯಂತೆ ಊಟ ಮಾಡಿ ಮಲಗಿದ ಇಬ್ಬರೂ ಮಾರನೇ ದಿನ ಭಾನುವಾರವಾದ್ದರಿಂದ ನಿಧಾನವಾಗಿ ಹೇಳೋಣ ಎಂದು ಮಾತನಾಡಿಕೊಂಡು ಮಲಗಿದರು. ಮಾರನೇ ದಿನ ಸುಮಾರು ಬೆಳಗಿನ ಹೊತ್ತಿನಲ್ಲೇ ಕಾಲಿಂಗ್ ಬೆಲ್ ಶಬ್ದ. ಬೆಳಗಿನ ಚಳಿಗೆ ಹೊದಿಕೆ ಸರಿಸದೆ ತಲೆದಿಂಬನ್ನು ಅಪ್ಪಿಕೊಂಡು ಮಲಗಿದ್ದ ಮಾಲಿನಿ ಕಾಲಿಂಗ್ ಬೆಲ್ ಶಬ್ದ ಕೇಳಲಾಗದೆ ಅನಿತಾಳಿಗೆ ಹೋಗಿ ನೋಡು ಎನ್ನುತ್ತಾ ಮಲಗಿಬಿಟ್ಟಳು. ಬೆಲ್ನ ಇಂಪಾದ ಧ್ವನಿ ಮೇಲಿಂದ ಮೇಲೆ ಬರುತ್ತಲೇ ಇತ್ತು. ಅನಿತಾ ಸಹ ಕಷ್ಟ ಪಡುತ್ತಾ ಹಾಸಿಗೆ ಬಿಟ್ಟು ಎದ್ದು ವರಂಡಾಕ್ಕೆ ಬಂದಳು. ಆಗಲೇ ಪಕ್ಕದ ಮನೆಯಿಂದ ಚಿತ್ರಗೀತೆಗಳು ಕೇಳಿಸುತ್ತಿತ್ತು. ಬೆಳಗ್ಗೆನೇ ಯಾರು ಬಂದ್ರಪ್ಪಾ ಎನ್ನುತ್ತಾ ಬೇಸರದಿಂದ ಆಕಳಿಸುತ್ತಾ ಬಾಗಿಲು ತೆಗೆದ ಅನಿತಾಳಿಗೆ ಕಂಡಿದ್ದು ಲೇಡೀಸ್ ಟಾಪ್ ಇನ್ನರ್ ಒಂದು ಕೈಯಲ್ಲಿ ಹಿಡಿದು ನಿಂತಿದ್ದ ಶಾಮಣ್ಣನವರು. ತಮ್ಮ ಉಳುಕು ಹಲ್ಲನ್ನು ತೋರಿಸುತ್ತಾ, ನಮ್ಮ ಮನೆ ಹಿತ್ತಲಲ್ಲಿ ಬಿದ್ದಿತ್ತು, ಮಾಲಿನಿದಿರಬಹುದು ಅಂತ ತಂದೆ ಎನ್ನುತ್ತಾ ಹಲ್ಲುಗಿಂಜಿದ ಶಾಮಣ್ಣನವರನ್ನೇ ದುರದುರ ನೋಡುತ್ತಾ ಅನಿತಾ, ನಾಚಿಕೆ ಆಗೋದಿಲ್ವೇ ನಿಮಗೆ, ಇಷ್ಟು ವಯಸ್ಸಾಗಿದೆ, ಬೆಳೆದ ಮಗಳು ಇದ್ದಾಳೆ, ಹೀಗೆ ಅಸಹ್ಯವಾಗಿ ನಡೆದುಕೊಳ್ಳುತ್ತೀರಲ್ವಾ ಎನ್ನುತ್ತಾ ಬಾಗಿಲು ದಬಾರನೆ ಹಾಕಿದಳು. ಮೈಯಲ್ಲಿರುವ ರಕ್ತವೆಲ್ಲ ಒಮ್ಮೆಲೇ ತಲೆಗೆ ಬಂದಂತಾಗಿತ್ತು ಅವಳಿಗೆ. ಅವಳ ನಡವಳಿಕೆಯಿಂದ ತತ್ತರಿಸಿದ ಶಾಮಣ್ಣನವರು ಅವಳಿಗೆ ಕೇಳಿಸುವ ಹಾಗೆ, ಅಯ್ಯೋ ನೀವಾ, ನಾನೇನೋ ಮಾಲಿನಿ ಅಂದುಕೊಂಡೆ ಎಂದು ಗೊಣಗುತ್ತಾ ಗೇಟು ದಾಟುತ್ತಿದ್ದ ರಾಮಣ್ಣನವರನ್ನು ಇಲ್ನೋಡಿ ಎಂದು ಎಂದ ಅನಿತಾಳ ಧ್ವನಿಗೆ ತಿರುಗಿದ ಶಾಮಣ್ಣನವರನ್ನು, ಯಾಕೆ ಹೀಗೆ ಬಂದು ಕಾಟ ಕೊಡ್ತೀರಾ, ಏನಾಗಬೇಕು ನಿಮಗೆ ಎಂದು ಧೈರ್ಯದಿಂದ ಕೇಳಿಬಿಟ್ಟಳು. ಅವಳ ಈ ನೇರ ಮಾತಿಗೆ ಉತ್ತರಿಸಲಾಗದೆ ಕಕ್ಕಾಬಿಕ್ಕಿಯಾದ ಶಾಮಣ್ಣನವರು, ಅಲ್ಲ ಎಂದು ಕೈಯಲ್ಲಿದ್ದ ಒಳ ಉಡುಪನ್ನು ಮತ್ತೆ ಅನಿತಾಳಿಗೆ ಎತ್ತಿ ತೋರಿಸುತ್ತಾ, ಇದು ನಮ್ಮ ಮನೆಯ ಹಿತ್ತಲಲ್ಲಿ ಬಿದ್ದಿತ್ತು, ಮಾಲಿನಿದಿರಬಹುದೇನೋ ಎಂದು ಕೊಡಲು ಬಂದೆ ಅಷ್ಟೇ ಎಂದು ಹಲ್ಲು ತೋರಿಸಿ ಕಿಸಿಯುತ್ತಾ ಅದನ್ನು ಅನಿತಾಳಿಗೆ ಕೊಟ್ಟು ಹೊರಟು ಹೋದ. ಅನಿತಾಳಿಗೆ ಅವನ ವರ್ತನೆ ಕೈ ಎತ್ತಿ ಬಾರಿಸುವಷ್ಟು ಕೋಪ ಬಂದಿತ್ತು. ಅಬ್ಬಾ, ಇಂಥ ನೀಚ ಜನರ ಮಧ್ಯೆ ಇವಳು ಹೇಗೆ ಇದ್ದಾಳೆ ಎಂದುಕೊಳ್ಳುತ್ತಾ ಮಾಲಿನಿಯನ್ನು ಏಳಿಸುವ ಗೋಜಿಗೆ ಹೋಗದೆ ಮತ್ತೆ ಮಲಗ ಮಲಗಲು ಮನಸ್ಸಾಗದೆ ಮುಖ ತೊಳೆದು ಕಿಟಕಿಯ ಬಳಿ ಬಿದ್ದಿದ್ದ ಅಂದಿನ ನ್ಯೂಸ್ ಪೇಪರ್ ತೆಗೆದು ಓದತೊಡಗಿದಳು. ಗಡಿಯಾರ ನೋಡಿದಳು. ಸಮಯ ಹತ್ತು ಗಂಟೆ ಮೂವತ್ತೈದು ನಿಮಿಷ. ಸರಿ, ಎಷ್ಟು ಹೊತ್ತು ಮಾಲಿನಿ ಮಲಗುವುದು ಎಂದು ಮಾಲಿನಿಯನ್ನು ತಟ್ಟುತ್ತಾ, ಎಷ್ಟು ಹೊತ್ತು ಮಲಗೋದು ಹೇಳೇ ಎಂದು ಎಬ್ಬಿಸಲು ಪ್ರಯತ್ನಪಟ್ಟಳು. ಹಾ ಹೋಗೆ, ಸಿಗೋದೊಂದು ಭಾನುವಾರ ಎನ್ನುತ್ತಾ ಮುಸುಗೆಳೆದು ಬಾರದ ನಿದ್ರೆಯನ್ನು ಬರಿಸಿಕೊಳ್ಳಲು ಯತ್ನಿಸುತ್ತಾ ಮತ್ತೆ ಹಾಸಿಗೆಯ ಮೇಲೆ ಮಲಗಿದಳು ಮಾಲಿನಿ. ಹ್ಞೂ, ನೀನು ಹೀಗೆಲ್ಲ ಹೇಳೋದಿಲ್ಲ ಎನ್ನುತ್ತಾ ನೀರು ತಂದು ಮುಖಕ್ಕೆ ಸುರಿದಳು ಅನಿತಾ. ಬೇರೆ ದಾರಿಯಿಲ್ಲದೆ ಕೋಪದಿಂದ ಲೇ ತಡಿ ನಿಂಗೆ ಮಾಡ್ತೀನಿ ಎನ್ನುತ್ತಾ ಹುಸಿ ಮುನಿಸು ವ್ಯಕ್ತಪಡಿಸುತ್ತಾ ಮಾಲಿನಿ ಹಾಸಿಗೆ ಬಿಟ್ಟು ಎದ್ದು ಅನಿತಾಳನ್ನು ಅಟ್ಟಿಸಿಕೊಂಡು ಹೋದಳು. ಇವರ ಕೂಗಾರ ಕೇಳಿ ಮೆಲ್ಲನೆ ಹಿತ್ತಲ ಕಡೆಗೆ ಬಂದ ಶಾಮಣ್ಣನ ಮಾಲಿನಿಯನ್ನು ಕಂಡೊಡನೆ, ಏನಮ್ಮಾ ಭಾನುವಾರನಾ ಹಾಂ ಎಂದರು. ಅವರ ಮಾತುಗಳಿಗೆ ಗಮನ ಕೊಡದೆ ಒಳಹೋದ ಮಾಲಿನಿ ನೀರು ತಂದು ಗ್ಯಾಸ್ನಲ್ಲಿ ಸ್ನಾನಕ್ಕೆಂದು ಕಾಯಿಸಿ ಇಟ್ಟಳು. ಅನಿತಾ ಬೆಳಗ್ಗೆ ಶಾಮಣ್ಣ ವರ್ತಿಸಿದ ರೀತಿ, ನಡೆದ ಘಟನೆಯನ್ನು ಮಾಲಿಗೆ ಹೇಳಲು ಇಷ್ಟಪಡದೆ, ಇವನಿಗೆ ಹೇಗಾದರೂ ಬುದ್ಧಿ ಕಲಿಸಬೇಕೆಂದು ಮನಸ್ಸು ಮಾಡಿದಳು. ಅನಿತಾ ತಾನು ಮೊದಲು ಸ್ನಾನ ಮಾಡುವುದಾಗಿ ಹೇಳಿದಳು. ಸರಿ ಎಂದು ಹಿತ್ತಲಲ್ಲಿ ಕುಳಿತು ಪೇಪರ್ ಓದಲು ಕುಳಿತಳು ಮಾಲಿನಿ. ಶಾಮಣ್ಣನಿಗೆ ಮಾಲಿನಿ ಒಂಟಿಯಾಗಿ ಕುಳಿತಿರುವುದು ಬಹಳ ಸಂತೋಷವನ್ನುಂಟು ಮಾಡಿತು.
ಜೊತೆಗೆ ತನ್ನ ಹೆಂಡತಿ ಮನೆಯಲ್ಲಿ ಇರದಿರುವುದು, ಮಕ್ಕಳು ಹೊರಗೆ ಹೋಗಿರುವುದು ಒಳ್ಳೆ ಸಮಯ ಎಂದುಕೊಂಡು ಅವರ ಮನೆ ಕಾಂಪೌಂಡ್ ಬಳಿ ಬಂದು ನಿಂತು ಹಿತ್ತಲಲ್ಲಿ ಕುಳಿತಿದ್ದ ಮಾಲಿನಿಯನ್ನು ಕಿಕ್ಕರಿಸಿಕೊಂಡು ನೋಡುತ್ತಾ ನಿಂತರು. ಮಾಲಿನಿ ಇದನ್ನು ಗಮನಿಸಿದವಳಿಗೆ ಸಂಕಟ. ಒಳಗೆ ಸೆಕೆ ಎಂದು ಹೊರಗೆ ಬಂದರೆ ಇವನ ಕಾಟ. ಆದರೂ ಒಳಗೆ ಹೋಗಲು ಮನಸ್ಸಾಗದೆ ಶಾಮಣ್ಣನ ಕಡೆ ಗಮನ ಕೊಡದೆ ಪೇಪರ್ ಓದುವುದರಲ್ಲಿ ಮಗ್ನಳಾದಳು. ಅವಳನ್ನು ಏನಾದರೂ ಮಾಡಿ ತನ್ನ ಕಡೆ ನೋಡುವ ಹಾಗೆ ಮಾಡಿ ಮಾತುಗೆಳೆಯಬೇಕೆಂದು ಶಾನುಭೋಗರು ಆಗಾಗ ತಮ್ಮ ಪಂಚೆಯನ್ನು ಸರಿ ಮಾಡಿಕೊಳ್ಳುವುದು, ಬಿಚ್ಚಿ ಮತ್ತೆ ಕಟ್ಟುವುದು ಮಾಡಿ ಮಾಲಿನಿಯ ಗಮನ ಸೆಳೆಯಲು ಪ್ರಯತ್ನ ಪಡುತ್ತಿದ್ದರು. ಮಾಲಿನಿ ಆ ಕಡೆ ಗಮನ ಕೊಡದೆ ನಾಯಿ ಬಾಲ ಡೊಂಕೆಂದುಕೊಂಡು ಪೇಪರ್ ಓದುತ್ತಿದ್ದಳು. ಇದನ್ನೆಲ್ಲ ಬಚ್ಚಲು ಮನೆಯ ಕಿಟಕಿಯಿಂದ ಗಮನಿಸಿದ ಅನಿತಾಳಿಗೆ ತಲೆ ದಿಮ್ಮೆನ್ನತೊಡಗಿದೆ. ನೋಡಿದವರಿಗೆ ಶಾಮಣ್ಣನ ನೀಚ ಮನುಷ್ಯನೆಂದು ಗೊತ್ತಾಗುವುದಾದರೂ ಹೇಗೆ? ಶಂಕೆ ಪಟ್ಟರೆ ಅದು ಅಮಾಯಕ ಹುಡುಗಿಯ ಮೇಲೆ ಪಡುತ್ತಾರೆ. ಮಾಲಿನಿ ಯಾಕೆ ಅವನಿಗೆ ಬೈಯುತ್ತಿಲ್ಲ? ಇರಲಿ ಎಂದುಕೊಂಡು ಬಚ್ಚಲು ಮನೆಯಿಂದ ಸ್ನಾನ ಮುಗಿಸಿಕೊಂಡು ಬಂದು ಮಾಲಿನಿ ನೀನು ಸ್ನಾನಕ್ಕೆ ಹೋಗು ಎನ್ನುತ್ತಾ ಅವಳನ್ನು ಸ್ನಾನಕ್ಕೆ ಕಳುಹಿಸಿಬಿಟ್ಟಳು. ಅದೇನೋ ಅನಿತಾಳನ್ನು ಕಂಡರೆ ಶಾಮಣ್ಣನಿಗೆ ಏನೋ ಒಂದು ರೀತಿಯ ಮುಜುಗರ. ಅವಳನ್ನು ನೋಡುತ್ತಲೇ ಒಳಗೆ ಸರಿದ. ಕಾಲಿಂಗ್ ಬೆಲ್ ಶಬ್ದ ಕೇಳಿ ಬಾಗಿಲು ತೆಗೆದ ಅನಿತಾಳಿಗೆ ಎದುರು ನಿಂತು ನಗುತ್ತಿರುವ ಮೋಹನ್ನನ್ನು ಕಂಡು, ಹಾಂ ಬನ್ನಿ ಬನ್ನಿ, ಸ್ನಾನಕ್ಕೆ ಹೋಗಿದ್ದಾಳೆ, ಬರ್ತಾಳೆ, ಕೂತ್ಕೊಳ್ಳಿ ಎಂದು ಒಂದೇ ಉಸಿರಿಗೆ ಹೇಳಿ ಬೇರೆ ಏನೂ ಮಾತನಾಡಲು ತೋಚದೆ ಅವನ ಮುಂದೆ ಸುಮ್ಮನೆ ಕುಳಿತಳು. ಮಾಲಿನಿಗೆ ಸ್ನಾನದ ಮನೆಯಿಂದಲೇ ಹೊರಗೆ ಮೋಹನ್ ಬಂದಿರುವುದು ತಿಳಿದು ನಿನ್ನೆಯೇ ಅವನ ಮಾತು ಇಂದು ಹೊರಗೋಗಬೇಕು ಹೇಳಿದುದು ನೆನಪಾಯಿತು. ಬೇಗನೆ ಸ್ನಾನ ಮುಗಿಸಿ ಬಟ್ಟೆ ಹಾಕಿಕೊಂಡು ಹೊರಬಂದಳು. ಅನಿತಾಳನ್ನು ಕರೆದು, ನೋಡು ನಾವಿವತ್ತು ಬರುವುದು ಸ್ವಲ್ಪ ತಡವಾಗಬಹುದು, ನಿನಗೆ ಹೇಳುವುದು ಮರೆತಿದ್ದೆ, ಆದರೆ ರಾತ್ರಿ ಎಂಟರ ಒಳಗೆ ಬಂದ್ಬಿಡ್ತೀನಿ ಎಂದು ಗಡಿಬಿಡಿಯಿಂದ ಡ್ರೆಸ್ ಮಾಡಿಕೊಂಡು ಮೋಹನ್ ಜೊತೆ ಬೈಕ್ನಲ್ಲಿ ಹೊರಟಳು.
ಮೋಹನ್ ಮಾಲಿನಿಗೆ ಹೇಳಿ ಮಾಡಿಸಿದ ಜೋಡಿ ಎನ್ನುವಂತಿತ್ತು. ನೇರ ಬೈಕ್ ಅವನ ಮನೆಯ ಮುಂದೆ ಬಂದು ನಿಂತಿತು. ಮನೆಯ ಕಾಂಪೌಂಡ್ ಒಳಗೆ ಬೈಕ್ ನಿಲ್ಲಿಸಿ ಮನೆಯ ಕೀಗಾಗಿ ತಡಕಾಡಿದ. ಕೊನೆಗೂ ಬೀಗದ ಕೈ ಸಿಕ್ಕಿತು. ಬಾಗಿಲು ತೆಗೆದು ಮಾಲಿನಿಯನ್ನು ಹೊರಗಡೆಯಿಂದ ಒಳಗಡೆ ಬರಮಾಡಿಕೊಂಡ ಮೋಹನ್ ದೊಡ್ಡ ಮನೆಯಲ್ಲಿ ವಾಸವಾಗಿದ್ದನು. ಮೋಹನ್ ದುಡ್ಡಿರುವವನು. ತನಗೆ ಯಾರೂ ಇಲ್ಲವೆಂದು ಹೇಳಿಕೊಂಡಿದ್ದ. ಮಾಲಿನಿ ಆತನ ಸ್ನೇಹದಲ್ಲಿ ಹುಚ್ಚಿಯಾಗಿದ್ದಳು. ಆತನ ಹಿಂದೆ ಮುಂದೆ ನೋಡದೆ ಯಾರಿಗೂ ಅವರ ಸಂಬಂಧದ ಸ್ನೇಹದ ಬಗ್ಗೆ ಹೇಳದೆ ದೊಡ್ಡ ತಪ್ಪು ಮಾಡಿದ್ದಳು. ಮೋಹನ್ ಜಾಣ, ಯಾರಿಗೂ ತಮ್ಮ ಸಂಬಂಧದ ಬಗ್ಗೆ ಮದುವೆಯಾಗುವವರೆಗೂ ಹೇಳಬಾರದೆಂದು ಮಾಲಿನಿಯಿಂದ ಭಾಷೆ ತೆಗೆದುಕೊಂಡಿದ್ದ.
ತುಮಕೂರಿನಲ್ಲಿರುವ ಒಬ್ಬನೇ ಅಣ್ಣನಿಗೂ ತಿಳಿಸದೆ, ಪ್ರಾಣ ಸ್ನೇಹಿತೆ ಅನಿತಾಳಿಗೂ ಹೇಳದೆ ವಿಷಯವನ್ನು ಮುಚ್ಚಿಟ್ಟಿದ್ದಳು ಮಾಲಿನಿ. ಹುಡುಗ ಹುಡುಗಿ ಮೊದಲು ಎಲ್ಲ ರೀತಿಯಿಂದಲೂ ಪಳಗಬೇಕು. ಸರಿ ಹೊಂದಿದರೆ ಮಾತ್ರ ಮದುವೆ ಎಂಬ ವೆಸ್ಟರ್ನ್ ಸ್ಟೈಲ್ನಲ್ಲಿ ನನಗೆ ನಂಬಿಕೆ ಎಂದು ಬಾರಿ ಬಾರಿ ಮಾತುಗಳು ಮೋಹನ್ ಮಾಲಿನಿಗೆ ಹೇಳುತ್ತಿದ್ದರಿಂದ ಆತನನ್ನು ಸಂಪೂರ್ಣ ನಂಬಿದ್ದಳು ಮಾಲಿನಿ. ತನ್ನ ದೇಹ ಮತ್ತು ಮನಸ್ಸು ಎಲ್ಲವನ್ನೂ ಮೋಹನ್ನಿಗೆ ಸ್ವತ್ತು ಎನ್ನುವ ಮಟ್ಟಿಗೆ ಮರಳಾಗಿದ್ದಳು. ಅವಳ ಕೈ ಬೆರಳಿಗೆ ಚಿನ್ನದ ಉಂಗುರವೊಂದನ್ನು ತಮ್ಮ ಸ್ನೇಹ ಮತ್ತು ಸಂಬಂಧದ ಜ್ಞಾಪಕವಾಗಿ ತೊಡಿಸಿದ್ದ. ಅವನು ಕೇಳಿದಾಗಲೆಲ್ಲ ತನ್ನ ಮೈಯನ್ನು ಅವನದೆಂದು ಒಪ್ಪಿಸಿಬಿಡುವಷ್ಟು ಹುಚ್ಚಿಯಾಗಿದ್ದಳು. ಜೂಲಿ ಚಿತ್ರದಲ್ಲಿ ಜೂಲಿ ಲಕ್ಷ್ಮಿ ಹೀರೋಗೆ ತನ್ನನ್ನು ಒಪ್ಪಿಸಿದ ಹಾಗೆ ಮೋಹನ್ಗೆ ತನ್ನನ್ನು ಒಪ್ಪಿಸಿಬಿಟ್ಟಳು. ರಾತ್ರಿ ಎಂಟು ಗಂಟೆ ಬಾರಿಸಿದ ಗಡಿಯಾರದ ಸದ್ದಿಗೆ ಎಚ್ಚೆತ್ತ ಮಾಲಿನಿ ಅನಿತಾಳಿಗೆ ಹೇಳಿದ ಮಾತು ನೆನಪಾಯಿತು. ಮಗ್ಗಲಲ್ಲಿ ಮಲಗಿದ್ದ ಮೋಹನ್ನನ್ನು ಎಬ್ಬಿಸಿ ತಾನು ಹೋಗಬೇಕು, ಅನಿತಾ ಕಾಯುತ್ತಿರುತ್ತಾಳೆ ಎಂದು ಗಡಬಡಿಸಿದಳು. ಮೋಹನ್ ಎಚ್ಚೆತ್ತು ಸರಿ ನೀನು ರೆಡಿಯಾಗು ಎನ್ನುತ್ತಾ ಹಾಸಿಗೆಯಿಂದೆದ್ದನು. ಮಾಲಿನಿಯನ್ನು ಬೈಕ್ನಲ್ಲಿ ಮೋಹನ್ ಅವಳ ಮನೆಗೆ ಡ್ರಾಪ್ ಮಾಡಿ ಟಾಟಾ ಬಾಯ್ ಬಾಯ್ ಗೇಟಲ್ಲೇ ಹೇಳಿ ಹೊರಟುಬಿಟ್ಟ. ಮನೆಯೊಳಗಡೆ ಬಂದ ಮಾಲಿನಿ ಆಯಾಸದಿಂದ ಹಾಲ್ನಲ್ಲಿ ಸೋಫಾಗೆ ಒರಗಿದಳು. ಬಿಸಿ ಬಿಸಿಯಾದ ಕಾಫಿ ಕೊಡು ಎಂದು ಅನಿತಾಳಿಗೆ ಹೇಳಿ ಕಣ್ಮುಚ್ಚಿದಳು. ಅನಿತಾಳಿಗೆ ಮಾಲಿನಿಯ ವರ್ತನೆ ಬಿಡಿಸದ ಒಗಟಾಗಿತ್ತು. ಆದರೂ ಕೇಳಲು ಇಚ್ಛಿಸದೆ ಕಾಫಿ ಮಾಡಿಕೊಟ್ಟು ಸ್ವಲ್ಪ ಸಮಯದ ನಂತರ ಊಟಕ್ಕೆಬ್ಬಿಸಿ ಊಟ ತಿಂದ ನಂತರ ಇಬ್ಬರೂ ರೂಮಿನಲ್ಲಿ ಮಲಗಿಬಿಟ್ಟರು. ಆದರೆ ಅನಿತಾಳಿಗೆ ನಿದ್ರೆ ಬರಲಿಲ್ಲ. ಮಾಲಿನಿಯದೇ ಯೋಚನೆ. ಹೋಗುವಾಗ ಇದ್ದ ಉತ್ಸಾಹ ಮನೆಗೆ ಬಂದಾಗ ಮಾಲಿನಿಯಲ್ಲಿ ಇರದಿರುವುದನ್ನು ಗಮನಿಸಿದ ಅನಿತಾಳಿಗೆ ಇವಳೆಲ್ಲೋ ಜಾರಿ ಬೀಳುತ್ತಿದ್ದಾಳೆಂದು ಶಂಕಿಸಿ ಮೆಲ್ಲನೆ ಮಾಲಿನಿಗೆ ತಟ್ಟುತ್ತಾ, ಲೇ ನಾನೊಂದು ವಿಷಯ ಕೇಳಲಾ ಎಂದು ಅನಿ ಎಂದಳು ಅನಿತಾ ಗೊಣಗುತ್ತಲೇ. ಏನು ಎಂದಳು ಮಾಲಿನಿ ಉದಾಸೀನಳಾಗಿ. ಕತ್ತಲಲ್ಲೇ ಅವಳನ್ನು ದಿಟ್ಟಿಸಿ ನೋಡುತ್ತಾ ಅನಿತಾ, ನೋಡು ಮಾಲಿನಿ, ನಾನು ನಿನ್ನ ಪ್ರಾಣ ಸ್ನೇಹಿತೆ ಹೌದಾ ಎಂದಳು. ಯಾಕೆ ಸಂಶಯ ಪಡ್ತೀಯಾ ಎಂದಳು ಮಾಲಿನಿ. ಅಲ್ಲ, ಯಾವಾಗಲೂ ಮನಸ್ಸಿನಲ್ಲೇ ಇಟ್ಕೊಂಡು ಕಷ್ಟಪಡುವುದಕ್ಕಿಂತ ಯಾರಲ್ಲಾದರೂ ಹೇಳಿಕೊಂಡರೆ ಒಳ್ಳೆಯದು ಎಂದು ಪೀಠಿಕೆ ಹಾಕಿದಳು ಅನಿತಾ. ಅದಕ್ಕೆ ನಿದ್ರೆಯಿಂದ ಸಂಪೂರ್ಣ ಹೊರಬಂದು, ಹಾಗೇನೂ ಇಲ್ಲವಲ್ಲ, ಇದ್ದರೆ ಹೇಳುತ್ತಿದ್ದೆ ಆಯ್ತಾ, ಈಗ ಮಲಗಿಕೋ ಎಂದು ಮಾತನ್ನು ಮುಂದುವರಿಯಲು ಬಿಡದೆ ಮಲಗಿದಳು ಮಾಲಿನಿ. ಸರಿ, ಇದಕ್ಕೆ ಮೇಲೆ ಬಲವಂತ ಮಾಡಿದರೆ ಸರಿಯಿಲ್ಲವೆಂದುಕೊಂಡು ಅನಿತಾ ಸಹ ಮಲಗಿಬಿಟ್ಟಳು. ಅನಿತಾಳಿಗೆ ಕೆಲಸಕ್ಕೆ ಹೋದ ಅರ್ಧ ಗಂಟೆಯಲ್ಲಿ ಮೊಬೈಲ್ ಸದ್ದು ಬಂತು. ಪರ್ಸನಲ್ ಕಾಲ್ಸ್ ಆಫೀಸ್ ಅವರ್ಸ್ನಲ್ಲಿ ಅಟೆಂಡ್ ಮಾಡಬಾರದೆಂದು ಬಾಸ್ನ ಆಜ್ಞೆ ಮೀರಿ ಅಲ್ಲೇ ಇದ್ದ ಗೆಳತಿಗೆ ತಾನು ರೆಸ್ಟ್ ರೂಮ್ಗೆ ಹೋಗಿಬರುವುದಾಗಿ ಹೇಳಿ ಮೊಬೈಲ್ ಕೈಯಲ್ಲಿ ಹಿಡಿದುಕೊಂಡು ಹೋದಳು. ಅಲ್ಲಿ ಫೋನ್ ಅಟೆಂಡ್ ಮಾಡಿ ಅನಿತಾ ತನ್ನ ಸೀಟಿಗೆ ಬಂದು, ಗರಬಡಿದವಳಂತೆ ಕುಳಿತುಬಿಟ್ಟಳು. ಹಣೆಯಲ್ಲಿ ಬೆವರು ಬರುತ್ತಲೇ ಇದೆ. ಅಂದು ಕೆಲಸದಲ್ಲಿ ಆಸಕ್ತಿ ಇಲ್ಲವಾಗಿತ್ತು. ಲಂಚ್ ಅವರ್ನಲ್ಲಿ ಮಾಲಿನಿಗೆ ಫೋನ್ ಮಾಡಿ ತಾನು ಊರಿಗೆ ಹೋಗುತ್ತಿರುವುದಾಗಿ ತಿಳಿಸಿ ಬರಲು ಒಂದು ವಾರವಾಗಬಹುದೆಂದು ಹೇಳಿದಳು. ಪರ್ಸನಲ್ ಮ್ಯಾನೇಜರ್ ಚೇಂಬರ್ಗೆ ಹೋಗಿ ಒಂದು ವಾರ ಲೀವ್ ಹಾಕಿ ಹೊರಬಂದಳು. ಅನಿತಾಳಿಗೆ ಅಳು ಉಕ್ಕಿ ಉಕ್ಕಿ ಬರುತ್ತಿತ್ತು. ಮ್ಯಾನೇಜರ್ ಕಾರಣ ಕೇಳಿದ. ಸಾರ್, ನನ್ನ ತಮ್ಮನನ್ನು ಪೊಲೀಸ್ ಅರೆಸ್ಟ್ ಮಾಡಿದ್ದಾರೆ. ನನ್ನ ತಂಗಿ ಫೋನ್ ಮಾಡಿದ್ದಳು. ಮನೆ ಪರಿಸ್ಥಿತಿ ಚೆನ್ನಾಗಿಲ್ಲವಂತೆ. ನಾನು ಹೋಗಲೇಬೇಕು ಎಂದು ಹೇಳುತ್ತಾ ವ್ಯಾನಿಟಿ ಬ್ಯಾಗ್ ಹೆಗಲೇರಿಸಿದಳು. ಮ್ಯಾನೇಜರ್ಗೆ ಅವಳಿಗೆ ಸಮಾಧಾನ ಹೇಳಲು ತೋಚದೆ ಸರಿ, ಲೀವ್ ಅಪ್ಲೈ ಮಾಡಿದ್ದೀರಲ್ಲ, ಹೋಗಿ ಬನ್ನಿ ಎಂದರು. ಆಫೀಸ್ನಿಂದ ಹೊರಬಂದ ಅನಿತಾ ಆಟೋ ಹಿಡಿದು ನೇರ ಮಾಲಿನಿ ಮನೆಗೆ ಬಂದು ತನ್ನ ಲಗ್ಗೇಜನ್ನು ಪ್ಯಾಕ್ ಮಾಡಿಕೊಂಡು ಕಿಟ್ ಎತ್ತಿಕೊಂಡು ಅದೇ ಆಟೋದಲ್ಲಿ ಬಸ್ ಸ್ಟ್ಯಾಂಡ್ಗೆ ಬಂದಳು. ತನ್ನೂರಿನ ಬಸ್ ತನಗಾಗಿ ಕಾದಿರುವಂತೆ ಅನಿಸಿತು. ಬಸ್ ಹತ್ತಿ ಟಿಕೆಟ್ ಪಡೆದು ಸೀಟಿಗೆ ಒರಗಿದಳು. ಮನಸ್ಸೆಲ್ಲ ತನ್ನ ಊರಿನ ಬಗ್ಗೆ ಯೋಚಿಸಲಾರಂಭಿಸಿತು. ತನ್ನದೇ ಆದ ಯೋಚನೆಯಲ್ಲೇ ಮುಳುಗಿ ಕಣ್ಣು ಮುಚ್ಚಿದಳು. ತನ್ನೂರಿನ ಹೆಸರು ಕೂಗಿದಾಗಲೇ ಅನಿತಾಳಿಗೆ ಎಚ್ಚರ. ಬಸ್ನಿಂದ ಇಳಿಯುತ್ತಿದ್ದಂತೆ ಓಡಿ ಬಂದ ತಂಗಿ ಸರೋಜಾಳ ಕಣ್ಣೀರನ್ನು ಒರೆಸುತ್ತಾ ಯಾಕೆ ಏನಾಯಿತು ಎಂದಳು ಅನಿತಾ.
ಅಕ್ಕಾ, ಮನೆಗೆ ಸೇರೋದಿಕ್ಕೆ ಸಾಯಂಕಾಲ ಆಗುತ್ತದೆ ಅಂತ ಬಂದು ಕಾದಿದ್ದೆ ಎಂದಳು. ಹೌದಾ, ಸರಿ ಮನೆಗೆ ನಡೆದುಕೊಂಡೇ ಹೋಗೋಣ ಎಂದ ಅನಿತಾ ಇಬ್ಬರೂ ಲಗ್ಗೇಜನ್ನು ಎತ್ತಿಕೊಂಡು ನಡೆದರು. ಬಸ್ ಸ್ಟ್ಯಾಂಡ್ ದಾಟಿದ ಕೂಡಲೇ ಅನಿತಾ ತಂಗಿ ಸರೋಜಾಳನ್ನು ಹೂಂ ಹೇಳು ಏನಾಯಿತು ಎಂದಳು. ಅಕ್ಕಾ, ಶೇಖರಣ್ಣನ ಬುದ್ಧಿ ನನಗೊತ್ತು, ನಿನಗೆ ಗೊತ್ತಿಲ್ವಾ? ನೀನು ಮನೆ ಸಂಸಾರಕ್ಕೆ ಮತ್ತು ನಮ್ಮಗಳ ಓದಿಗಾಗಿ ಕಷ್ಟಪಟ್ಟು ಸಂಪಾದನೆ ಮಾಡಿ ಹಣ ಕಳಿಸಿಕೊಡುತ್ತಿದ್ದೀಯ. ಆದರೆ ಶೇಖರಣ್ಣ ಕಾಲೇಜಿನಲ್ಲಿ ಓದಿನ ಬಗ್ಗೆ ಆಸಕ್ತಿ ತೋರದೆ ರೌಡಿತನ ಮಾಡಿಕೊಂಡು ಊರಿನಲ್ಲಿ ಮೆರೀತಿದ್ದಾನೆ. ಸಾಲದ್ದಕ್ಕೆ ದಿನಾ ಸಾರಾಯಿ ಕುಡಿದು ಮನೆಗೆ ಬರುತ್ತಿದ್ದ ಅವನಿಗೆ ಎದುರಾಗಿ ನಿಂತು ಸರಿ ತಪ್ಪು ಕೇಳೋಕೆ ಯಾರಿಗೂ ಧೈರ್ಯ ಇಲ್ಲ. ಇದನ್ನೆಲ್ಲ ನಿನಗೆ ಫೋನ್ನಲ್ಲಿ ಹೇಳೋಣ ಅಂದ್ರೆ ಅಮ್ಮ ಹೇಳಬೇಡ ಅವಳು ಗಾಬರಿಯಾಗುತ್ತಾಳೆ ಅಂತ.
ಅಂತ ನನ್ನನ್ನು ತಡೆದುಬಿಟ್ಟಳು ಎಂದು ಒಂದೇ ಉಸಿರಿಗೆ ಸರೋಜ ಹೇಳಿದಳು. ಅದಕ್ಕೆ ಅನಿತಾ ಸರಿ ಸರಿ ಈಗ ಯಾಕೆ ಹೇಳೋದು, ನನಗೆ ಹೇಳದೆ ಇರಬೋದಾಗಿತ್ತಲ್ಲ ಎಂದಳು ಕೋಪದಿಂದ. ಅಕ್ಕ, ನಮ್ಮನ್ನು ಶಿಕ್ಷಿಸೋ ಹಕ್ಕು ಅಪ್ಪ ಅಮ್ಮನಿಗೆ ಬಿಟ್ಟರೆ ನಿನಗೊಬ್ಬಳಿಗೆ ಇರೋದು. ಅಪ್ಪ ಸತ್ತಾಗಿನಿಂದ ಸಂಸಾರದ ಭಾರ ಗಂಡು ಹುಡುಗನಂತೆ ಹೊತ್ತು ಕಾಪಾಡ್ತಿದ್ದೀಯ. ನಿನಗಲ್ಲದೆ ನಮ್ಮ ದುಃಖ ಯಾರಿಗೆ ಹೇಳೋದು ಎಂದಳು ಮುಗ್ಧಳಾಗಿ. ಅನಿತಾಳಿಗೆ ಸರೋಜಳ ಮಾತಿನಿಂದ ಒಳಗೊಳಗೆ ಸಂತೋಷವಾದರೂ ತೋರಿಸಿಕೊಳ್ಳದೆ ಸಂಕಟ ಬಂದಾಗ ಮಾತ್ರ ವೆಂಕಟರಮಣ ಅನ್ನೋ ಹಾಗೆ ವಿಷಯ ಕೈ ಮೀರಿದಾಗ ಮಾತ್ರ ನನ್ನ ನೆನಪು ಬರುತ್ತಾ? ಯಾಕೆ ನಮಗಿಂತ ಮುಂಚೆನೇ ಹುಟ್ಟಿದನಲ್ಲ ರಮೇಶ್, ಆ ನಿಮ್ಮ ಅಣ್ಣ ಏನ್ಮಾಡ್ತಿದ್ದಾನೆ, ಅವನ್ಯಾಕೆ ಸುಮ್ಮನಿದ್ದಾನೆ ಎಂದಳು ಹುಸಿಮನಸ್ಸಿನಿಂದ.
ಅದಕ್ಕೆ ಸರೋಜ ತಡವರಿಸುತ್ತಾ, ಅಯ್ಯೋ ನಿನಗೆ ವಿಷಯನೇ ಗೊತ್ತಿಲ್ವಾ? ಅವನು ಅವನ ಹೆಂಡತಿ ಮಕ್ಕಳನ್ನು ಕರೆದುಕೊಂಡು ಹೋಗಿ ಬೇರೆ ಮನೆ ಮಾಡಿಕೊಂಡಿದ್ದಾನೆ ಎಂದಳು. ಅನಿತಾಳಿಗೆ ಶಾಕ್ ಹೊಡೆದಂತಾಗಿ ಏನು ಎಂದು ಗರಬಡಿದವಳಂತೆ ಕಂಬದಂತೆ ನಿಂತುಬಿಟ್ಟಳು. ಸರೋಜ ಗಾಬರಿಯಾದ ಆಕೆಯನ್ನು ಮನೆಗೆ ಕರೆದುಕೊಂಡು ಹೋಗದೆ ಪಕ್ಕದಲ್ಲೇ ಇದ್ದ ಪಾರ್ಕಿಗೆ ಕರೆದುಕೊಂಡು ಹೋದಳು. ಅನಿತಾ ಮಾತು ಬರದ ಮೂಕಿಯಂತೆ ಬಹಳ ಹೊತ್ತು ಕೂತಿದ್ದಳು. ಸರೋಜ ಮೌನ ಮುರಿಯುತ್ತಾ ಮೆಲ್ಲನೆ, ಅಕ್ಕ ಈ ವಿಷಯ ಅಂದರೆ ಅಣ್ಣ ಬೇರೆ ಆಗಿರುವುದರ ವಿಷಯ ನಿನಗೆ ತಿಳಿಸಿದ್ದೀನಿ ಅಂತ ರಮೇಶಣ್ಣ ಹೇಳಿದ ಎಂದಳು. ಅನಿತಾಳಿಂದ ಉತ್ತರ ಬರದೇ ಇರುವುದನ್ನು ಗಮನಿಸಿದ ಸರೋಜ ಮುಂದುವರಿಸಿದಳು. ಮನೆಯಲ್ಲಿ ಇದ್ದಾಗ ನಮ್ಮ ಸಂಸಾರ ಹೆಚ್ಚು ವ್ಯಯ ಮಾಡದೇ ಇದ್ದ. ಅಪ್ಪ ಹೋದ ಮೇಲೆ ಅಮ್ಮನಿಗೆ ಸಿಕ್ಕ ಫ್ಯಾಮಿಲಿ ಪೆನ್ಷನ್ ಮತ್ತು ನೀನು ಕಳಿಸುತ್ತಿದ್ದ ಹಣದಲ್ಲಿ ನಡೆದು ಹೋಯಿತು. ಈಗ ಅವನ ಮಕ್ಕಳು ದೊಡ್ಡವರಾಗಿದ್ದಾರೆ. ಅವರನ್ನು ಬೆಳೆಸಲು ನೋಡಿಕೊಳ್ಳಲು ಅಮ್ಮನ ಸಹಾಯ ಅವನಿಗೆ ಬೇಕಾಗಿಲ್ಲ. ಎಲ್ಲಿ ಎಲ್ಲರ ಖರ್ಚು ತನ್ನ ಮೇಲೆ ಬೀಳುವುದು ಅಂತ ಸಮಯ ನೋಡಿ ಬೇರೆಯಾಗಿದ್ದಾನೆ. ಸರೋಜಾಳ ಈ ಮಾತೆಲ್ಲ ಕೇಳುತ್ತಾ ಅನಿತಾಳಿಗೆ ತಲೆ ತಿರುಗುತ್ತಿದ್ದರೂ ಹಾಗೆಯೇ ಸುಧಾರಿಸಿಕೊಂಡಳು. ಬಹಳ ಹೊತ್ತು ಪಾರ್ಕಿನಲ್ಲಿ ಇಬ್ಬರೂ ಮೌನವಾಗಿ ಕುಳಿತಿದ್ದರು. ಕಡಲೆಕಾಯಿ ಬೇಕಮ್ಮಾ ಎಂದು ಶಬ್ದ ಕೇಳಿದಾಗ ಎಚ್ಚೆತ್ತು, ಹಾಂ ಬೇಡ ಬಾರೆ ಹೋಗೋಣ ಎನ್ನುತ್ತಾ ಅನಿತಾ ಲಗೇಜನ್ನು ಎತ್ತಿಕೊಂಡು ಇಬ್ಬರೂ ಮನೆಗೆ ಬಂದರು. ಮಗಳನ್ನು ನೋಡಿದ ಕೂಡಲೇ ಆದ ಆನಂದದಿಂದ ಅನಿತಾ ಮತ್ತು ತಾಯಿ ಕಣ್ಣೀರು ಸುರಿಸತೊಡಗಿದರು. ಏನೂ ಮಾತನಾಡದೆ ಅನಿತಾ ಕೋಣೆಗೆ ಹೋಗಿ ಲಗೇಜನ್ನು ಇಟ್ಟು ಮುಖ ತೊಳೆಯಲು ಬಚ್ಚಲು ಮನೆಗೆ ಹೋದಳು. ಯಾಕೆ ಇಷ್ಟು ಹೊತ್ತು, ನೀನು ಎಲ್ಲಿ ಹೋಗಿದ್ದೆ ಎಂದು ಅನಿತಾಳ ತಾಯಿ ಲಲಿತಮ್ಮ ಸರೋಜಾಳಿಗೆ ಗದರಿದರು. ನಾನು ಬಸ್ ಸ್ಟ್ಯಾಂಡ್ ಬಳಿ ಇರೋ ಉಷಾ ಮನೆಗೆ ಹೋಗಿದ್ದೆ. ಅಕ್ಕ ಬರುತ್ತಾ ಇರೋದು ಕಾಣಿಸುತ್ತಾ ಅವಳ ಜೊತೆಯಲ್ಲಿ ಬಂದೆ ಎಂದು ಸುಳ್ಳು ಹೇಳಿದಳು. ಅನಿತಾ ಬಂದಾಗಿನಿಂದ ಮಾತನಾಡದೆ ಮೌನವಾಗಿರುವುದು ತಾಯಿ ಲಲಿತಮ್ಮನಿಗೆ ಪೇಚಾಟಕ್ಕೆ ಈಡು ಮಾಡಿತು. ಸರಿ, ಪ್ರಯಾಣದಿಂದ ಸುಸ್ತಾಗಿರಬಹುದೆಂದು ತಮಗೆ ತಾವೇ ಸಮಾಧಾನ ಮಾಡಿಕೊಂಡು ಅನಿತಾಳನ್ನು ಊಟಕ್ಕೆಬ್ಬಿಸಿ ಬಿಸಿಬಿಸಿಯಾಗಿ ಪ್ರೀತಿಯಿಂದ ಬಡಿಸಿದರು. ಅನಿತಾ ಮತ್ತು ಲಲಿತಮ್ಮನ ನಡುವೆ ಮೌನ. ಸಂಜೆ ಜಗುಲಿಯಲ್ಲಿ ಕುಳಿತಿದ್ದಾಗ ಅಣ್ಣನ ಮಗ ಮುರಳಿ ಬಂದು, ಓ ಅತ್ತೆ ಯಾವಾಗ ಬಂದ್ರಿ, ಇರ್ರಿ ಅಪ್ಪಂಗೆ ಹೇಳ್ಬಿಟ್ಟು ಬರ್ತೀನಿ ಎಂದವನೇ ಓಡಿಹೋದ. ಅಲ್ಲೇ ಇದ್ದ ಲಲಿತಮ್ಮ ಏನೂ ಮಾತನಾಡದೆ ಸುಮ್ಮನೆ ಅಳುತ್ತಿದ್ದರು. ಅನಿತಾ ಏನೂ ತಿಳಿಯದವರ ಥರ, ಹೋದ ಸರ್ತಿ ದೀಪಾವಳಿಗೆ ಬಂದಾಗ ಎಲ್ಲರೂ ಇಲ್ಲೇ ಇದ್ರಲ್ಲ, ಅಣ್ಣ ಎಲ್ಲಿ ಹೋಗಿದ್ದಾನೆ? ಮುರಳಿ ಅಪ್ಪನಿಗೆ ಹೇಳಿಬಿಟ್ಟು ಬರ್ತೀನಿ ಅಂತ ಎಲ್ಲಿಗೆ ಹೋದ? ಅತ್ತಿಗೆ ಎಲ್ಲಿ ಕಾಣಿಸ್ತಾ ಇಲ್ಲ, ಮನೆ ಖಾಲಿ ಖಾಲಿ ಅನಿಸುತ್ತಾ ಇದೆ ಎಂದು ಒಂದೇ ಸಮನೆ ಹೇಳಿದ ಅನಿತಾಳ ಮಾತಿಗೆ ಉತ್ತರಿಸಲು ಆಗದೆ ಲಲಿತಮ್ಮ ಜೋರಾಗಿ ಅಳಲು ಶುರು ಮಾಡಿದರು. ಅಷ್ಟರಲ್ಲಿ ಬಂದ ತಮ್ಮ ರಾಜು ಸ್ಕೂಲ್ನಿಂದ ಬಂದವನು ಅನಿತಾಳನ್ನು ನೋಡಿ ಖುಷಿ ಪಡುತ್ತಾ ಕುಣಿದಾಡುತ್ತಾ.
ಏನಕ್ಕಾ ಯಾರಿಗೂ ಹೇಳದೆ ಬಂದುಬಿಟ್ಟೆ?
ಅಕ್ಕ ನೀನಿದ್ರೇನೆ ಚೆನ್ನ, ಇಲ್ಲೇ ಇದ್ದುಬಿಡಕ್ಕ ಎಂದ. ಅದಕ್ಕೆ ಅನಿತಾ ನಿಟ್ಟುಸಿರು ಬಿಡುತ್ತಾ ಹೂಂ ಅಂಥ ಸ್ಥಿತಿ ಬಂದರೆ ಇರಲೇಬೇಕಲ್ಲ ಎಂದಳು ಅಮ್ಮನನ್ನು ನೋಡುತ್ತಾ. ಏನು ಮಾಡಲು ತೋಚದೆ ಲಲಿತಮ್ಮ ಅಡಿಗೆ ಮನೆ ಸೇರಿದರು. ಏಳನೇ ತರಗತಿಯಲ್ಲಿ ಓದುತ್ತಿದ್ದ ತಮ್ಮ ರಾಜು ಓದಿನಲ್ಲಿ ಬಹಳ ಚೂಟಿ. ಮನೆಯಲ್ಲಿ ಅಷ್ಟೇ ಅಲ್ಲ ಹೊರಗಡೆ ಕೂಡ ಎಲ್ಲರ ಪ್ರೀತಿಗೆ ಪಾತ್ರನಾದವನು. ಅಷ್ಟರಲ್ಲಿ ಅಲ್ಲಿ ಮೈಸೂರು ಸಿಲ್ಕ್ ಸ್ಯಾರಿ ಉಟ್ಕೊಂಡು ಬಂದ ಅತ್ತಿಗೆ, ಏನಮ್ಮಾ ಅನಿತಾ ಚೆನ್ನಾಗಿದ್ದೀಯಾ? ಮುರಳಿ ಬಂದು ಹೇಳಿದ, ಪಿಕ್ಚರ್ಗೆ ಹೊರಟಿದ್ವಿ, ಸರಿ ನಿನ್ನನ್ನು ನೋಡಿ ಹೋಗೋಣ ಅಂತ ಬಂದೆ ಎಂದರು. ಇಲ್ಲಿ ಮನೆಯಲ್ಲಿ ಇಷ್ಟೆಲ್ಲ ರಂಪ ಆಗುತ್ತಿದ್ದರೂ ಅವರಿಗೂ ಮನೆಯಲ್ಲಿ ನಡೆಯುತ್ತಿರುವ ಘಟನೆಗಳಿಗೂ ಯಾವುದೇ ಸಂಬಂಧವೂ ಇಲ್ಲದಂತೆ ಮಾತನಾಡುತ್ತಿರುವುದು ಕಂಡು ಅನಿತಾಳಿಗೆ ಮೈ ಉರಿಯಿತು. ಅದೇ ಅವರೆಲ್ಲ ತಮ್ಮಗಳ ಜೊತೆ ಮನೆಯಲ್ಲಿ ಒಟ್ಟಾಗಿ ಇದ್ದಾಗ ಪ್ರತಿಯೊಂದು ವಿಚಾರಕ್ಕೂ ಶೇಖರನೇ ಬೇಕಿತ್ತಾ? ಛೇ, ಎಂಥ ಹೆಂಗಸು ಎಂದುಕೊಂಡು ಬಾರದ ನಗುವನ್ನು ಬರೆಸಿಕೊಂಡು, ಅತ್ತಿಗೆ ಅಮ್ಮನನ್ನು ನೋಡಬೇಕು ಅನಿಸಿತು ಬಂದೆ, ನಿಮಗೆ ಫಿಲಂಗೆ ಲೇಟಾಗುತ್ತೆ ಹೊರಡಿ ಎನ್ನುತ್ತಾ ಒಳಗೆ ಹೋದಳು. ಅಣ್ಣ ರಮೇಶ್ ಅನಿತಾಳನ್ನು ನೋಡಲು ಬರಲಿಲ್ಲ. ರಾತ್ರಿ ಅನಿತಾಳಿಗೆ ನಿದ್ರೆ ಬರಲಿಲ್ಲ. ತಂದೆ ಸತ್ತ ಮೇಲೆ ಮನೆಯ ಜವಾಬ್ದಾರಿಯನ್ನು ಹೊರಬೇಕಾಗಿದ್ದ ಅಣ್ಣ ಕೈ ತೊಳೆದುಕೊಂಡಿದ್ದಾನೆ. ಈಗ ತಮ್ಮ ಶೇಖರ ನೋಡಿದರೆ ಜವಾಬ್ದಾರಿ ಇಲ್ಲದ ಯುವಕನಾಗಿದ್ದಾನೆ. ತಂಗಿ ಸರೋಜ ಕಾಲೇಜಿನಲ್ಲಿ ಓದುತ್ತಿದ್ದಾಳೆ. ಕೊನೆಯ ತಮ್ಮ ರಾಜು ಇನ್ನೂ ಶಾಲೆಯಲ್ಲಿ ಓದುತ್ತಾ ಇದ್ದಾನೆ. ನನಗಿನ್ನೂ ಮದುವೆ ಆಗಿಲ್ಲ, ಈಗ ಮುಂದೇನು ಎಂಬ ಯೋಚನೆಯಲ್ಲಿ
ರಾತ್ರಿ ಪೂರ್ತಿ ನಿದ್ರೆ ಇಲ್ಲದೆ.
ಹಾಸಿಗೆಯಲ್ಲಿ ವಿಲವಿಲ ಹೊರಳಾಡ ತೊಡಗಿದಳು. ದಟ್ಟ ಕಾರ್ಮೋಡದಂತೆ ಯೋಚನೆಗಳು ಕಾಡತೊಡಗಿತು. ತನ್ನ ಮದುವೆಯ ವಿಚಾರ ಆಗಿರಲಿ, ಮುಂದೆ ಇವರೆಲ್ಲರ ಗತಿ ಯೋಚಿಸುತ್ತಲೇ ಕೊನೆಗೆ ಒಂದು ನಿರ್ಧಾರಕ್ಕೆ ಬಂದಂತೆ, ನಾನು ದುಡಿಯಲೇಬೇಕು, ಇಲ್ಲದಿದ್ದರೆ ನಮ್ಮ ಸಂಸಾರ ಛಿದ್ರ ಛಿದ್ರವಾಗಿ ಬಿಡುತ್ತೆ. ಇವರೆಲ್ಲರನ್ನೂ ಒಂದು ಘಟ್ಟಕ್ಕೆ ಸೇರಿಸಿ ನಂತರ ಮದುವೆಯಾಗಬೇಕು. ಮದುವೆಗಾಗಿ ನನಗೆ ನಾನೇ ಹುಡುಕಿ ನನಗೆ ನಮ್ಮ ಸಂಸಾರಕ್ಕೆ ಹೊಂದುವ ಗಂಡನ್ನು ಹುಡುಕಿಕೊಳ್ಳಬೇಕು ಎಂದು ಮನಸ್ಸಿನಲ್ಲಿ ನಿರ್ಧರಿಸಿ ಕಣ್ಮುಚ್ಚಿದಳು. ಬೆಳಗ್ಗೆ ಅನಿತಾ ಕಣ್ಣು ಬಿಟ್ಟಾಗ ಎದುರಿಗಿದ್ದ ರೂಮಿನ ಗಡಿಯಾರ ಹತ್ತು ಗಂಟೆ ಹತ್ತು ನಿಮಿಷ ತೋರಿಸುತ್ತಿತ್ತು. ತನಗೆ ಬೆಳಗಿನ ಜಾವ ಮಂಪರು ಹತ್ತಿರಬಹುದೆಂದುಕೊಂಡು ಹಾಸಿಗೆ ಬಿಟ್ಟು ಎದ್ದಳು. ವರಂಡಾದಲ್ಲಿ ಶೇಖರನ ಮಾತುಗಳು ಕೇಳಿ ಬರುತ್ತಿದ್ದವು. ಹೊರಬಂದು ನೋಡಲು ಶೇಖರ ಜಗುಲಿಯ ಮೇಲೆ ತನ್ನ ಗೆಳೆಯರೊಡನೆ ಸಿಗರೇಟು ಸೇದುತ್ತಾ ಕುಳಿತಿದ್ದ. ಬಹುಶಃ ತಾನು ಬಂದಿರುವುದು ಗೊತ್ತಿಲ್ಲದೆ ಇರಬಹುದು ಎಂದು ಜೋರಾಗಿ ಕೆಮ್ಮಿದಳು. ಅದಕ್ಕೆ ಗಮನ ಕೊಡದೆ, ಯಾರಿಗೆ ಅಸ್ತಮಾ ಕಾಯಿಲೆ ನಮ್ಮ ಮನೆಯಲ್ಲಿ ಎಂದ ಉದಾಸೀನವಾಗಿ. ಅನಿತಾಳಿಗೆ ಕೋಪ ನೆತ್ತಿಗೇರಿತು. ಬಂದು ಅವನ ಮುಂದೆ ನಿಂತಳು. ಅವಳ ಆ ಕ್ರೂರ ನೋಟವನ್ನು ಎದುರಿಸಲಾರದೆ ಅವನ ಸ್ನೇಹಿತರು ಎದ್ದು ಹೊರಟು ಹೋದರು. ಆದರೆ ಶೇಖರ ಮಾತ್ರ
ಅಲ್ಲಾಡದೆ ಓ ಅಕ್ಕಾನಾ, ಯಾವಾಗ ಬಂದೆ ಎನ್ನುತ್ತಾ ಸಿಗರೇಟು ಹೊಗೆ ಅವಳ ಮುಖಕ್ಕೆ ಬಿಟ್ಟ. ತಂದೆ ಸತ್ತಾಗ ಅಕ್ಕ ನೀನು ನಮಗೆ ದೇವರಂತೆ, ನಮಗೆಲ್ಲ ದಾರಿ ತೋರಿಸು, ನನಗ್ಯಾಕೋ ಜೀವನಾನೇ ಬೇಡ, ಅಯ್ಯೋ ನಮ್ಮನ್ನೆಲ್ಲ ಹೀಗೆ ನಡುನೀರಲ್ಲಿ ಬಿಟ್ಟು ಹೋಗಿಬಿಟ್ರಲ್ಲ ಅಪ್ಪ ಎಂದು ಗೋಳಾಡಿದ ಶೇಖರ ಇವನೇನಾ ಎನ್ನುತ್ತಾ ಆಶ್ಚರ್ಯಚಕಿತಳಾಗಿ ಅವನನ್ನೇ ನೋಡುತ್ತಿದ್ದಳು. ಅದಕ್ಕೆ ಗಮನ ಕೊಡದವನಂತೆ ಜೇಬಿನಿಂದ ವಿಸ್ಕಿ ಬಾಟಲೊಂದನ್ನು ತೆಗೆದು ಅನಿತಾಳ ಮುಂದೆಯೇ ಗಟಗಟನೆ ಕುಡಿದ. ಅನಿತಾಳಿಗೆ ಬಂದ ಕೋಪವನ್ನು ಸಹಿಸಲಾರದೆ ಅವನ ಕೈಯಲ್ಲಿದ್ದ ಬಾಟಲಿಗೆ ಕೈ ಹಾಕಿದಳು. ತಟಕ್ಕನೆ ಅವಳ ಕೈ ಹಿಡಿದು, ನೋಡು ಮನೆಗೆ ಬಂದಿದ್ದೀಯಾ, ಮರ್ಯಾದೆಯಿಂದ ನಡೆದುಕೋ, ನನ್ನ ವಿಷಯಕ್ಕೆ ತಲೆ ಹಾಕಬೇಡ ಗೊತ್ತಾಯ್ತಾ ಎಂದು ಗದರುತ್ತಾ ಮನೆ ಒಳಗೆ ಹೋದ ಶೇಖರನನ್ನೇ ತಬ್ಬಿಬ್ಬಾಗಿ ನೋಡಿದಳು. ಅನಿತಾ ಅಲ್ಲೇ ಕಂಬದಂತೆ ನಿಂತುಬಿಟ್ಟಳು. ಕಬ್ಬಿಣದಂತಿದ್ದ ಅವನ ಕೈ ಅನಿತಾಳ ಮೃದುವಾದ ಕೈಯನ್ನು ಹಿಡಿದ ರಭಸದಲ್ಲಿ ಕೈ ಸ್ವಲ್ಪ ಉಳುಕಿತು. ಅಲ್ಲಿಗೆ ಬಂದ ಸರೋಜ ಸರಿ ಬಾ ಅಕ್ಕ ಎನ್ನುತ್ತಾ ಅನಿತಾಳನ್ನು ಒಳಗೆ ಕರೆದುಕೊಂಡು ಹೋದಳು. ಅಷ್ಟರಲ್ಲಿ ಅಣ್ಣ ರಮೇಶ್ ಮನೆಗೆ ಬಂದ. ಬಂದವನೇ ಅನಿತಾಳ ಯೋಗಕ್ಷೇಮ ವಿಚಾರಿಸಿ ಅಮ್ಮ ಕೊಟ್ಟ ಕಾಫಿ ಕುಡಿದು ಹೊರಡಲು ಹೋದ. ಅನಿತಾ ನಿಂತುಕೋ ಎಂದು ಗರ್ಜಿಸಿದಳು. ರಮೇಶ ಏನೂ ಆಗದವನಂತೆ ಮತ್ತೆ ಹೊರಡಲು ಹೋದ.
ನಿನಗೇ ಹೇಳ್ತಾ ಇರೋದು, ನಿನ್ನ ಹತ್ರ ಮಾತಾಡಬೇಕು ಕೂತ್ಕೋ ಎಂದಳು. ನನಗೆ ಟೈಮಿಲ್ಲ, ಇನ್ಯಾವತ್ತಾದರೂ ಮಾತನಾಡೋಣ ಎಂದ. ಅವನ ಮಾತಿಗೆ ಆದರೆ ನನಗೂ ಕಾಯಕ್ಕೆ ಟೈಮ್ ಇಲ್ಲ. ನೀನು ಬೇರೆ ಮನೆ ಮಾಡೋ ವಿಚಾರ ನನಗ್ಯಾವಾಗ ಹೇಳಿದೆ? ನಿನಗೆ ಬೇರೆ ಮನೆ ಮಾಡುವಂತಹ ಕಾರಣ ಆದರೂ ಏನಿತ್ತು? ಇಷ್ಟು ದಿನ ನಿನ್ನ ಹೆಂಡತಿ ಮಕ್ಕಳಿಗೆ ನಾವು ಹಾಕಿದ ಬಟ್ಟೆ ಊಟ ವಸತಿಗಾದರೂ ನಿನಗೆ ನಿಯತ್ತು ಬೇಡವಾ? ತಂದೆ ಸತ್ತು ವರ್ಷವೂ ಆಗಿಲ್ಲ, ಆಗಲೇ ಬೇರೆ ಮನೆ ಮಾಡಿದ್ದೀಯಾ? ತಂದೆ ಸ್ಥಾನದಲ್ಲಿ ನಿಂತ್ಕೊಂಡ್ರೆ ನಮಗೆ ದುಡ್ಡು ಖರ್ಚು ಮಾಡಬೇಕಂತನಾ? ಅನಿತಾಳ ಪ್ರಶ್ನೆಗಳ ಸರಮಾಲೆಗೆ ಉತ್ತರಿಸದೆ ರಮೇಶ ಅಮ್ಮ ನಾನು ಬರ್ತೀನಿ ಎನ್ನುತ್ತಾ ಹೊರಟೇ ಬಿಟ್ಟ. ರಮೇಶ ಹೋದ ದಾರಿಯನ್ನೇ ನೋಡುತ್ತಾ ನಿಂತಿದ್ದ ಅನಿತಾಳನ್ನು ಉದ್ದೇಶಿಸಿ
ತಾಯಿ ಲಲಿತಮ್ಮ ಸಂಕೋಚದಿಂದ ನೋಡಮ್ಮ, ನೀನು ಕೆಲಸದಲ್ಲಿದ್ದೀಯ, ಎಲ್ಲರೂ ಬೆಳೆದು ನಿಂತಿದ್ದೀರಿ, ಯಾರಿಗೂ ಬುದ್ಧಿವಾದ ಹೇಳೋ ಶಕ್ತಿ ನನಗಿಲ್ಲ. ನಿಮ್ಮ ತಂದೆ ಬದಲು ನಾನ್ಯಾಕೆ ಸತ್ತಿಲ್ಲ ಅಂತ ಅಂದುಕೊಳ್ಳುತ್ತಿದ್ದೇನೆ. ನಿನಗಿಷ್ಟವಿದ್ದರೆ ನೀನು ನಮ್ಮ ಸಂಸಾರ ನೋಡಿಕೊ, ಇಲ್ಲದಿದ್ದರೆ ಪರವಾಗಿಲ್ಲ, ಯಾರು ಯಾರ ಹಣೆ ಬರಹ ಹೇಗಿದೆಯೋ ಹಾಗೆ ಆಗಲಿ ಎನ್ನುತ್ತಾ ಅಳಲು ಶುರು ಮಾಡಿದರು. ತಂದೆಯ ಕಳೆದುಕೊಂಡ ಅನಿತಾಳ ತಾಯಿಗೆ ನೋವು ಕೊಡಲು ಇಷ್ಟವಾಗದೆ ತನ್ನ ಕೋಪವನ್ನು ನುಂಗಿಕೊಂಡು ಸಮಾಧಾನ ಮಾತುಗಳನ್ನಾಡುತ್ತಾ ತಾಯಿಯನ್ನು ಸಂತೈಸಿದಳು. ತನ್ನ ಎಲ್ಲ ಆಸೆಗಳನ್ನು ಬದಿಗೊತ್ತಿ ಸಂಸಾರದ ಭಾರವನ್ನು ಹೊರಲು ನಿರ್ಧರಿಸಿದಳು. ಆಸ್ತಿ ಎಂದು ತಂದೆ ಏನೂ ಇಟ್ಟಿರಲಿಲ್ಲ, ಮನೆಯೊಂದನ್ನು ಬಿಟ್ಟು. ಸದ್ಯ ಅಮ್ಮನ ಹೆಸರಲ್ಲಿರುವುದರಿಂದ ಗಲಾಟೆ ಇರುವುದಿಲ್ಲ ಎಂದುಕೊಂಡು ಸಮಾಧಾನದ ನಿಟ್ಟುಸಿರು ಬಿಟ್ಟಳು. ಆದರೆ ಸರೋಜಾಳ ಮದುವೆ, ಶೇಖರನಿಗೊಂದು ದಾರಿ, ರಾಜುವಿನ ಓದು ಸಮಸ್ಯೆಗಳು ಪರ್ವತದಂತೆ ಅವಳ ಮುಂದೆ ನಿಂತಿತ್ತು. ಧೈರ್ಯವಾಗಿ ಎದುರಿಸಲೇಬೇಕೆಂದು ಮನಸ್ಸು ಮಾಡಿದಳು.
ಈ ಕಾದಂಬರಿಯನ್ನು ಭಾಗ ಆರರಲ್ಲಿ ಮುಂದುವರಿಯುವುದು.
ಈ ಕಾದಂಬರಿಯನ್ನು ಪ್ರತಿದಿನ ಮಧ್ಯಾಹ್ನ ಎರಡು ಗಂಟೆಗೆ ಅಪ್ಲೋಡ್ ಮಾಡುತ್ತೇವೆ, ತಪ್ಪದೇ ವೀಕ್ಷಿಸಿ. ಈ ವಿಡಿಯೋ ಕೊನೆಯ ತನಕ ನೋಡಿದ್ದಕ್ಕೆ ತುಂಬ ಧನ್ಯವಾದಗಳು. ಈ ವಿಡಿಯೋ ನೋಡಿ ನಿಮಗೆ ಇಷ್ಟವಾಗಿದ್ದರೆ ಪ್ಲೀಸ್ ಲೈಕ್ ಮಾಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡ್ಕೊಳ್ಳೋದು ಮಾತ್ರ ಮರಿಬೇಡಿ. Thanks for watching video.